ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಿಮ್ಮ ಮುಂದೆ ಬರ್ತಾ ಇರುವಂತಹ ಪ್ರೊಫೈಲ್ ಅನಿತಾರವರ ಪ್ರೊಫೈಲ್ ಆಗಿದೆ. ಇವರು ಮೈಸೂರು ಮೂಲದವರು. ವಯಸ್ಸು 24 ವರ್ಷ, ಎತ್ತರ 5.3 ಅಡಿ, ಗೋಧಿ ಮೈಬಣ್ಣ, ಸದಾ ನಗುವಿನ ಮುಖ ಎಂದು ಕೂಡ ತಿಳಿಸಲಾಗ್ತಿದೆ. ಅನಿತಾರವರು BSc ಪದವಿಯನ್ನು ಪೂರ್ಣ ಮಾಡಿ ಈಗ ಸೈನ್ಸ್ ಟೀಚರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಮಕ್ಕಳ ಜೊತೆಗೆ ಬೆರೆಯೋದು, ಅವರಿಗೆ ಜ್ಞಾನವನ್ನು ಹಂಚೋದು ಅವಳ ಪ್ರೀತಿಯ ಕೆಲಸವೂ ಕೂಡ ಆಗಿದೆ. ಹಾಗೆ ಸ್ನೇಹಿತರೆ, ಅವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಅನಿತಾಳ ಕನಸು ಒಬ್ಬ ಒಳ್ಳೆಯ ಹೃದಯದ, ಮೃದು ಸ್ವಭಾವದ, ಶಿಕ್ಷಣಕ್ಕೆ ಗೌರವ ಕೊಡುವ ಗಂಡ ಬೇಕು ಎಂದು ಬಯಸುತ್ತಿದ್ದಾರೆ. ಮದ್ಯ ಧೂಮಪಾನದಿಂದ ದೂರ ಇರೋದು ಅವಳ ಆಸೆ ಕೂಡ ಆಗಿದೆ. ಹಾಗೆ ಕುಟುಂಬವನ್ನು ತನ್ನ ಮನೆ ಎನ್ನುತ್ತಾ ಬೆಂಬಲಿಸುವ ಮನಸ್ಸು ಇರಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಜೀವನದ ಹಾದಿಯಲ್ಲಿ ಸಾಥ್ ಕೊಡುವ ಒಬ್ಬ ಸ್ನೇಹಿತನ ಹಾಗೆ ಗಂಡ ಬೇಕು. ಇಂತಹ ಗುಣಗಳು ಯಾರಾದರೂ ಹತ್ರ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಅನಿತಾರವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಅನಿತಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಅನಿತಾಳ ಅಪ್ಪ ರೈತ, ಅಮ್ಮ ಗೃಹಿಣಿ. ಮನೆಗೆ ಬರುವ ಅತಿಥಿಯನ್ನು ತಾಯಿಯಂತೆ ನೋಡಿಕೊಳ್ಳುವ ಸರಳ ಕುಟುಂಬ. ಇಬ್ಬರು ಅಣ್ಣಂದಿರು ಉದ್ಯೋಗದಲ್ಲಿದ್ದಾರೆ. ಕುಟುಂಬದಲ್ಲಿ ಒಟ್ಟಾಗಿ ಬದುಕುವ ಸಾಂಪ್ರದಾಯಿಕವೇ ಇವರಿಗೆ ಆಸ್ತಿ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಅನಿತಾ ಶಾಂತ, ಸಹನಶೀಲ, ಅಡುಗೆ, ಹಾಡು ಕೇಳೋದು, ಮಕ್ಕಳ ಜೊತೆಗೆ ಆಟ ಆಡುವುದು ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ತಾಯಿಯಂತೆ ಇತರರ ನೋವನ್ನು ಮನಸ್ಸಿಗೆ ತೆಗೆದುಕೊಳ್ಳುವ ಗುಣವೂ ಕೂಡ ಇವರಲ್ಲಿ ಇದೆ. ಹಾಗೆ ಎಲ್ಲರ ಮಾತನ್ನು ಕಿವಿಗೊಡುವ ಸ್ವಭಾವದವಳು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಕಾಲೇಜ್ ಓದುತ್ತಿದ್ದಾಗ ಹಣಕಾಸಿನ ಸಮಸ್ಯೆಯನ್ನು ಎದುರಿಸಬೇಕಾಯಿತು. ಅಮ್ಮನ ಆರೋಗ್ಯ ಸಮಸ್ಯೆಯ ಸಮಯದಲ್ಲಿ ಓದನ್ನು, ಮನೆ ಕೆಲಸವನ್ನು, ಜವಾಬ್ದಾರಿಯನ್ನು ಒಟ್ಟಾಗಿ ಹೊತ್ತಿಕೊಂಡಳು. ಆ ಅನುಭವ ಅವಳಿಗೆ ಬಾಳಿನ ಪಾಠವನ್ನು ಕಲಿಸಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಅನಿತಾ ಅಂದುಕೊಳ್ಳೋದು ಮದುವೆ ಎಂದರೆ ಇಬ್ಬರು ಒಂದಾಗಿ ಬದುಕುವ, ಬದುಕನ್ನು ಕಟ್ಟಿಕೊಳ್ಳುವ ಪವಿತ್ರ ಹಾದಿ ಎಂದು ನಂಬುತ್ತಾರೆ. ಹಾಗೆ ಗಂಡ ಹೆಂಡತಿ ಇಬ್ಬರು ಪರಸ್ಪರ ವಿಶ್ವಾಸದಿಂದ, ಗೌರವದಿಂದ ನಡೆದುಕೊಂಡರೆ ಜೀವನ ಸುಂದರವಾಗುತ್ತದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ನೀವು ಒಬ್ಬ ಪ್ರಾಮಾಣಿಕ, ಕುಟುಂಬ ಪ್ರೀತಿಸುವ ಮತ್ತು ಮೃದು ಹೃದಯದ ಹೆಂಗಸನ್ನು ನಿಮ್ಮ ಬದುಕಿನ ಜೊತೆಯಾಳನ್ನಾಗಿ ಬಯಸುತ್ತಿದ್ದರೆ ಬನ್ನಿ. ಅನಿತಾಳ ಬದುಕಿನಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಲು ಸಿದ್ಧಳಿದ್ದಾಳೆ. ಫ್ರೆಂಡ್ಸ್, ಯಾರಿಗಾದರೂ ಅನಿತಾರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.